ಓಂ ಶಾಂತಿ. ಶಿವನ ಫರಿಶ್ತೆ ಭಟ್ಟಿಯ 19ನೇ ದಿನದ ಯೋಗ ಈ ರೀತಿಯಾಗಿದೆ. ಯೋಗದಲ್ಲಿ ಕುಳಿತುಕೊಂಡು ಚಿಂತನೆಯನ್ನು ಆರಂಭಿಸೋಣ. ಪರಿಶ್ರಮ ಮುಕ್ತ ಆಗಲು ಏನೆಲ್ಲ ಪುರುಷಾರ್ಥವನ್ನು ಮಾಡಬೇಕಿದೆ? ನಮ್ಮ ಜೀವನವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಚಿಂತನೆಯನ್ನು ನಡೆಸಬೇಕಾಗಿದೆ. ಮುರಳಿಯಲ್ಲಿ ಅನೇಕ ಉತ್ತರಗಳನ್ನು ಬಾಬಾರವರು ಕೊಟ್ಟಿರ್ತಾರೆ, ಪರಿಶ್ರಮ ಮುಕ್ತ ಆಗೋಕ್ಕೆ ಏನೇನು ಮಾಡಬೇಕು ಅಂತ ಅನೇಕರ ಕ್ಲಾಸ್ಗಳಲ್ಲಿ ಕೂಡ ಹೇಳಿರ್ತಾರೆ. ಆ ಪಾಯಿಂಟ್ಗಳು ನಮಗೆ ಬೇಡ. ಆದರೆ ನಾನು ನನ್ನ ಜೀವನವನ್ನು ದೃಷ್ಟಿಯಲ್ಲಿಟ್ಕೊಂಡು ಏನು ಮಾಡಿದರೆ ಪರಿಶ್ರಮ ಮುಕ್ತನಾಗಬಹುದು ನಾನು ಎಂಬುದನ್ನು ಚಿಂತನೆ ಮಾಡಬೇಕು. ಯಾಕೆಂದರೆ ನನಗೆ ಮಾತ್ರ ಗೊತ್ತಿರುತ್ತೆ ನನ್ನ ಪರಿಸ್ಥಿತಿ ಏನಿದೆ ಅಂಥೇಳಿ. ಆ ಪರಿಸ್ಥಿತಿಯಿಂದ ಆ ಪರಿಶ್ರಮ ಏನು ಉಂಟಾಗ್ತಾ ಇದೆ ಅದರಿಂದ ಮುಕ್ತನಾಗಲು, ಸಲೀಸಾಗಿ ಪುರುಷಾರ್ಥ ಮಾಡಲು ನಾನು ಏನು ಮಾಡಬೇಕಾಗಿದೆ ಎಂಬುದನ್ನು ನಾನೇ ಯೋಜನೆ ಹಾಕಿಕೊಳ್ಳಬೇಕು. ಇದು ನಾವು ಚಿಂತನೆ ಮಾಡಬೇಕು ಸೂಕ್ಷ್ಮವತನದಲ್ಲಿ ಕುಳಿತುಕೊಂಡು. ಹಾಗೂ ಬಾಬಾರವರಿಗೆ ಪ್ರತಿಜ್ಞೆ ಮಾಡಿ ಹೇಳೋಣ, ನಾನು ಪರಿಶ್ರಮ ಮುಕ್ತವಾಗಿ ಇದ್ದುಕೊಂಡು ಪುರುಷಾರ್ಥವನ್ನು ಮಾಡ್ತೇನೆ ಅಂತ. ಹಾಗೂ ಬಾಪ್ ದಾದಾರವರಿಂದ ಪರಿಶ್ರಮ ಮುಕ್ತ ಆತ್ಮಾಭವ ಎಂಬ ವರದಾನವನ್ನು ತೆಗೆದುಕೊಳ್ಳೋಣ. ಬಾಪ್ದಾದಾ ಮತ್ತು ಆದಿರತ್ನರಿಂದ ದೃಷ್ಟಿಯನ್ನು ಕೂಡ ತೆಗೆದುಕೊಳ್ಳೋಣ. ಇನ್ನು ವ್ಯವಹಾರಕ್ಕಾಗಿ ಸೂಚನೆ, ನಮ್ಮ ದಿನಚರ್ಯವನ್ನು ಹಗುರತೆಯಿಂದ ಶುರು ಮಾಡೋಣ. ಯಾಕೆಂದರೆ ನಾವು ಶಿವನ ಫರಿಷ್ಠೆ ಆಗಿದ್ದೀವಿ, ಯೋಗದಲ್ಲಿ ಪರಿಶ್ರಮ ಮುಕ್ತರಾಗಿದ್ದೇವೆ, ಹಗುರತೆಯನ್ನು ಅನುಭವ ಮಾಡ್ತಾ ಇದ್ದೇವೆ, ಸಲೀಸಾಗಿ ಎಲ್ಲವನ್ನೂ ಮಾಡುವಂತಹ ಕ್ಷಮತೆಯನ್ನು ಹೊಂದಿದ್ದೇವೆ. ಹಾಗಾಗಿ ನಮ್ಮ ದಿನಚರ್ಯವನ್ನು ಪರಿಶ್ರಮ ಮುಕ್ತವಾಗಿ ತುಂಬ ಹಗುರತೆಯ ಜೀವನವನ್ನಾಗಿ ಶುರು ಮಾಡೋಣ. ದಿನ ಕಳೆದಂತೆ ಸ್ವಲ್ಪ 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 ನಮ್ಮ ಹಗುರತೆ ಜಾರಿ ಹೋಗುತ್ತಿದೆ ಅನಿಸಿದಾಗ, ನಮ್ಮ ಜೀವನದಲ್ಲಿ ಪರಿಶ್ರಮ ಮತ್ತೆ ಕಾಣಿಸುತ್ತಿದೆ ಎಂದಾಗ ಚೆಕ್ ಮಾಡಿಕೊಳ್ಳೋಣ, ಎಲ್ಲಿ ಜಾರಿತು ನನ್ನ ಹಗುರತೆ, ಯಾಕೆ ಈ ಪರಿಶ್ರಮ ನಾನು ಪಡ್ತಾ ಇದ್ದೀನಿ ಅಂತ. ಮತ್ತು ಅದಕ್ಕೆ ತಕ್ಕಂತೆ ಚೇಂಜ್ ಮಾಡಿಕೊಳ್ಬೇಕು. ಅದಕ್ಕೆ ತಕ್ಕಂಥ ಅದಕ್ಕೆ ಬೇಕಾದಂತಹ ಶಕ್ತಿಯನ್ನು ಬಾಪ್ದಾದಾರವರಿಂದ ಮತ್ತೆ ಪಡೆದುಕೊಂಡು ದಿನಚರ್ಯವನ್ನು ಮತ್ತೆ ಹಗುರತೆಯ ಸ್ಥಿತಿಯಲ್ಲಿ ಇದ್ದುಕೊಂಡು ಆರಂಭಿಸಬೇಕು. ಇದರ ಜೊತೆಗೆ ನಾನು ಸಂಪೂರ್ಣ ಅವ್ಯಕ್ತ ಫರಿಷ್ಠ ಆತ್ಮನಾಗಿದ್ದೇನೆ ಎಂಬ ಸ್ವಮಾನವನ್ನು ಬರೆಯಬೇಕಾಗಿದೆ. ಓಂ ಶಾಂತಿ.